ಎಲ್ರಿಗೂ ನಮಸ್ಕಾರ, welcome to my channel. ನಾನಿವತ್ತು ತುಂಬ ಯುನಿಕ್ ಆದ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಹಿತಿಕಿದ ಅವರೆಕಾಳಿಂದ ಮಾಡೋದು. ನಮ್ಮ ಕಡೆ ಇದನ್ನು ಬೆಲ್ಲದ ಕಪ್ ಅಂತಲೂ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೋ ಮೆನ್ಷನ್ ಮಾಡಿ ಕಮೆಂಟ್ಸಲ್ಲಿ. ಆ್ಯಂಡ್ ಹೇಗೆ ಮಾಡೋದು, ಏನೇನು ಬೇಕು ಐಟಮ್ಸ್ ಅಂತ ನೋಡೋಣ ಬನ್ನಿ. ಫಸ್ಟ್ ನಾನು ಒಂದು ಅರ್ಧ ಕೆ ಜಿ ಆಗೋಷ್ಟು ಅವರೆಕಾಳನ್ನ ಈ ಥರ ಇತ್ಕಿ ಇಟ್ಕೊಂಡಿದ್ದೀನಿ. ಇತ್ಕಿರೋ ಅವರೆ ಬೇಳೆನೇ ಅಂದರೆ ಅರ್ಧ ಕೆ ಜಿ ಆಗೋಷ್ಟಿದೆ. ಸೊ ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಮಾಡಿಕೊಂಡು ಆ ಬಿಸಿನೀರಕ್ಕೆ ಕಾಳು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನಮ್ಮ ಕಡೆ ಇದನ್ನು ಬೆಲ್ಲದ ಕಪ್ ಅಂತಲೂ ಕರೀತಾರೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಸೊ ಇದನ್ನು ನಾನು ಸಪ್ರೇಟಾಗಿ ನೀರಲ್ಲಿ ಬೇಯಿಸ್ಕೊತೀನಿ. ಇದು ತುಂಬ ಏನು ಬೇಯಬಾರ್ದು, ಅಂದರೆ ಒಂದು ಸ್ವಲ್ಪ ಬೆಂದಿರಬೇಕು. ಅಂದರೆ ತುಂಬ ಅತಿಯಾಗಿ ಜಾಸ್ತಿ ನುಣ್ಣಗೇನು ಬೇಯಿಸ್ಕೊಬೇಡಿ, ಸ್ವಲ್ಪ ನೋಡಿಕೊಂಡೇ ಬೇಯಿಸ್ಕೊಳ್ಳಿ. ದೋಸೆ ಜೊತೆ ಎಲ್ಲ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ನಾನೀಗ ಇಲ್ಲಿ ಕಾಳನ್ನ ಬೇಯಕ್ಕಿಟ್ಟಿದ್ದೀನಿ. ನೆಕ್ಸ್ಟ್ ಒಂದು ತಪ್ಪಲೆಗೆ ಬೆಲ್ಲ ಹಾಕ್ಬಿಟ್ಟು ಅದನ್ನು ಕರಗಿಸ್ಕೊತೀನಿ. ಅದು ಪಾಕ ಮಾಡಿ, ಪಾಕ ಏನಿಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಈ ಥರ ಬೆಲ್ಲ ಚೆನ್ನಾಗಿ ಕರಗಿದ್ಮೇಲೆ ಅದನ್ನು ಕುದಿಸ್ಕೊಂಡು ಒಂದು ಸ್ವಲ್ಪ ಫಿಲ್ಟರ್ ಮಾಡ್ಕೊಬೇಕಾಗುತ್ತೆ. ಏನಾದ್ರು ಕಲ್ಲು ಆ ಥರ ಏನಾದ್ರು ಇರುತ್ತೆ ಅಂದರೆ ಫಿಲ್ಟರ್ ಮಾಡ್ಕೊಬೇಕು. ನೆಕ್ಸ್ಟ್ ನಾನು ಈ ಥರ ಬೆಲ್ಲ ಪಾಕಕ್ಕೆ ಇಟ್ಟಿದ್ದಾದಮೇಲೆ ಕೊಬ್ಬರಿನ ಒಂದೂವರೆ ತೆಂಗಿನ ಚಿಪ್ಪು ಅಂದರೆ ಕಾಯಿ ಆಗೋಷ್ಟು ಕೊಬ್ಬರಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ನಾಲ್ಕೈದು ಏಲಕ್ಕಿ ತೊಗೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೊತೀನಿ. ತುಂಬ ನುಣ್ಣಗೇನು ಬೇಡ, ಅಂದರೆ ಒಂದು ಸ್ವಲ್ಪ ತರಿ ತರಿ ಇರಲಿ. ಈ ರೆಸಿಪಿಗೆ ಸ್ವಲ್ಪ ಕೊಬ್ಬರಿ ಜಾಸ್ತಿನೇ ಹಾಕಬೇಕು. ಸೊ ಆದ್ದರಿಂದ ನಾನಿಲ್ಲಿ ಒಂದು ಕಾಯಿ ಮತ್ತು ಅರ್ಧ ಚಿಪ್ಪಾಗಷ್ಟು ಅಂದರೆ ಒಂದೂವರೆ ಕಾಯಿಯಷ್ಟು ತೆಂಗಿನ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಇಲ್ಲಿ ಕಾಳು ಆಲ್ಮೋಸ್ಟ್ ಬೆಂದಿದೆ. ಸೊ ಈ ಕಾಳಲ್ಲಿ ನಿಮಗೆ ನೀರು ಅಂದರೆ ತುಂಬ ಜಾಸ್ತಿ ಇರಬಾರ್ದು. ಜಾಸ್ತಿ ನೀರಿತ್ತು ಅಂದರೆ ಈ ಥರ ಹೊರಗಡೆ ಬೇ ಹಾಕ್ಬಿಡಿ ಅದನ್ನು. ಎಕ್ಸ್ಟ್ರಾ ನೀರಿದ್ದರೆ ಅದನ್ನು ಸಪ್ರೇಟ್ ಮಾಡಿಕೊಂಡು ನೆಕ್ಸ್ಟ್ ನಾವು ಬೆಲ್ಲದ ಪಾಕ ಮಾಡ್ಕೊಂಡಿರ್ತೀರಲ್ವ, ಬೆಲ್ಲದ ಪಾಕ ಮತ್ತು ತುರಿದಿಟ್ಕೊಂಡಿದ್ದಂಥ ಕೊಬ್ಬರಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀವು ಸ್ವೀಟ್ ನೋಡ್ಕೊಳ್ಳಿ, ಇನ್ ಕೇಸ್ ಏನಾದ್ರು ಬೆಲ್ಲ ಸಾ ಸ್ವೀಟ್ ಸಾಕಾಗಿಲ್ಲ ಅಂದರೆ ಇವಾಗ ಸ್ವಲ್ಪ ನೀವು ಶುಗರ್ನು ಆ್ಯಡ್ ಮಾಡ್ಕೊಬೋದು. ಶುಗರ್ ಬೇಡ ಅಂದರೆ ಸ್ವಲ್ಪ ಬೆಲ್ಲನೇ ಕಾಯಿಸ್ಬಿಟ್ಟು ಮತ್ತೆ ಹಾಕ್ಕೊಬೋದು. ಸ್ವಲ್ಪ ಸ್ವೀಟ್ ಚೆಕ್ ಮಾಡ್ಕೊಳ್ಳಿ. ಈ ಥರ ನಮಗೆ ಅಂದರೆ ಎಷ್ಟು ತೆಳ್ಳಗೆ ಅಥವಾ ಮಂದಗೆ ಬೇಕೋ ಆ ಥರ ಮಾಡ್ಕೊಬೋದು. ತುಂಬ ಜಾಸ್ತಿ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ. ಸೊ ಆದಷ್ಟು ಸ್ವಲ್ಪ ಮಂದಗೆ ಮಾಡ್ಕೊಳ್ಳಿ. ಇದು ದೋಸೆ ಜೊತೆ ಎಲ್ಲ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಇದು ನಮ್ಮ ಅಜ್ಜಿ ಮಾಡ್ತಿದ್ದಂಥ ರೆಸಿಪಿ. ಈ ಥರ ರೆಸಿಪಿ ತುಂಬ ಜನ ಏನು ಮಾಡ ಗೊತ್ತಿರಲ್ಲ ಇದನ್ನು ಮಾಡೋದು. ಸೊ ಅದರಿಂದ ನಾನು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿ ಸೈಡು ಸ್ವಲ್ಪ ಜನ ಮಾಡ್ತಾರೆ, ಇನ್ನು ಸ್ವಲ್ಪ ಜನಕ್ಕೆ ಗೊತ್ತೇ ಇರಲ್ಲ. ತುಂಬ ಈಸಿಯಾಗಿ ಆ್ಯಂಡ್ ಬೇಗನೆ ಮಾಡ್ಬೋದು. ಬಟ್ ಏನಪ್ಪ ಅಂದರೆ ಇದು ಅವರೆಕಾಳು ಇದ್ಕೊತಿರಲ್ಲ, ಅದೇ ಸ್ವಲ್ಪ ಟೈಮ್ ತೊಗೊಳೋದಷ್ಟೇ ಇದಕ್ಕೆ. ಬಟ್ ಸೂಪರ್ ಐತೆ ಇರುತ್ತೆ, ಒಂದು ಸಲ ಮಾಡಿ ತಿಂದು ನೋಡಿ.
ಅವರೆಕಾಳು ಸೀಸನ್ ಅಂತ ಬಂದಮೇಲೆ ಈ ರೆಸಿಪಿ ಮಾಡಿಲ್ಲ ಅಂದರೆ ಹೇಗೆ ಹೇಳಿ? ಅವರೆಕಾಯಿ ಸೀಸನ್ ಬಂದರೆ ಆಲ್ಮೋಸ್ಟ್ ನಮ್ಮ ಮನೆಯಲ್ಲೆಲ್ಲ ಮಾಡೇ ಮಾಡ್ತಾರೆ ಈ ರೆಸಿಪಿನ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇವತ್ತಿನ ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ತುಂಬಾ ಯುನೀಕ್ ಆಗಿದೆ ಈ ರೆಸಿಪಿ ಆ್ಯಂಡ್ ತುಂಬಾ ಬೇಗನೆ ಮಾಡ್ಬೋದು. ನಾವಿದನ್ನು ದೋಸೆ ಜೊತೆ ಜಾಸ್ತಿ ತಿಂತೀರಿ, ಹಾಗೇನೂ ಸಪ್ರೇಟಾಗಿ ತಿನ್ಕೊಬೋದು. ಬಟ್ ನಮ್ಮ ಮನೇಲಿ ಜಾಸ್ತಿ ದೋಸೆ ಮಾಡಿನೇ ಮಾಡೋದು ಈ ರೆಸಿಪಿನ. ಇವತ್ತಿನ ಈ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸ್ಕೊಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.